ಏನು ಬಾರಿಸ್ತಿರು? ಏ ಗಪ್ಪ ಅಣ್ಣ, ಯಾಕೆ? ಓಕೆ, ಇಲ್ಲಿವರೆಗೆ ವಿಶೇಷವಾದ ಎಲ್ಲ ಗೀತೆಗಳು ಕೇಳಿದ್ರಿ, ನೃತ್ಯವನ್ನು ನೋಡಿದ್ರಿ. ಇದೀಗ ಒಂದು ವಿಶೇಷವಾದ ಕಾಮಿಡಿ ಸ್ಕಿಟ್ನೊಂದಿಗೆ ತಮ್ಮನ್ನೆಲ್ಲ ನಗಿಸುವಂಥ ಪ್ರಯತ್ನದಲ್ಲಿ ಜೀವನದಾಗ ಏನಾರು ಒಂದು ಸಾಧನೆ ಮಾಡ್ಬೇಕಂತಾರೆ ಹುಟ್ಟಿದ ಮೇಲೆ, ಹೌದಿಲ್ರಿ? ಜೀವನದಾಗ ಹುಟ್ಟಿದ ಮೇಲೆ ಏನಾರು ಒಂದು ಸಾಧನೆ ಮಾಡ್ಬೇಕಾರ ಹಂಗೆ ನಾನು ಒಂದು ಸಾಧನೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದಿಂದ ಕಾಮಿಡಿ ಕಿಲಾಡಿಗಳು ವೇದಿಕೆ ಕಳಿಸಿದ್ರಿ. ಕಾಮಿಡಿ ಕಿಲಾಡಿ ವೇದಿಕೆ ಮುಗಿಸುವ ಬಂದ ಮೇಲೆ 25ಕ್ಕೂ ಹೆಚ್ಚು ಚಲನಚಿತ್ರ ನಗಿಸುವಂಥ ಅವಕಾಶನ ಮಾಡಿಕೊಟ್ರಿ. ಅದಾದ ಮೇಲೆ ಇನ್ನೂ ನನಗೆ ಸಾಕಾಗವಲ್ತಂತೆ ನಾನು ಒಂದು ನಾಟಕ ಕಂಪ್ನಿ ಚಾಲೂ ಮಾಡೋದನ್ನು. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದ್ರು ಬೇಕು, ಕಲಾವಿದ್ರು ಬೇಕಂದ್ರೆ ಒಂದು ಎಲ್ಲರೂ ಹೋಗಿ ಹುಡುಕೊಂಡ್ರೆ ಬರ್ಬೇಕಿಲ್ಲ, ಆಡಿಷನರ್ ಇಡ್ಬೇಕನ. ಆಡಿಷನ್ ಇಡ್ಬೇಕಂದ್ರೆ ಇಲ್ಲಿ ನಮ್ಮ ರಾಯಬಾಗದಾಗ ಭಾರಿ ಪ್ರತಿ ವರ್ಷ ಒಂದು ವಿಶೇಷವಾದ ಕಲಾವಿದರು ಕರೆಸಿ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ಅರುಣ್ ಆಗಿರ್ಬೋದು, ನಮ್ಮ ಐಹೊಳೆ ಸಾಹೇಬ್ರಾಗಿರ್ಬೋದು, ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಭಾಳ ಜನ ಕಲಾವಿದರು ಬಂದಾರಂತ. ಹಾಗಾಗಿ ಇಲ್ಲಿ ಯಾವ ಕಲಾವಿದರು ಬಂದಾರ ಅವರು ನಮಗೆ ನಾಟಕ ಕಂಪ್ನಿಗೆ ಸಹಾಯ ಆಗಬೋದು ಅಂತೇಳಿ ನಾನು ಆಡಿಷನ್ ಇಟ್ಟಿನಿ. ಯಾರು ಬರ್ತಾರೆ ನೋಡಮ್ಮು. ಟೋಕನ್ ನಂಬರ್ 1. ನಾವು ಟೋಕನ್ ನಂಬರ್ 1 ಕರೆದು ಅರ್ಧ ಬಂತಿದ್ದು ಇದು.
ಹಾಯ್ ಮಾಮ.
ಹಾಂ.
ಹಾಯ್ ಮಾಮ.
ನೀವಿಬ್ಬರು ಏನು ಕ್ಲೋಸ್ ಫ್ರೆಂಡ್ಸ್ ಏನು ಅಣ್ಣ ತಮ್ಮರು? ಅಲ್ಲ ಕೇಳಿನ್ಯ, ಮತ್ತೆ ನೀರು ಹಚ್ಚಿಗೆ ಹೇಳ್ಬೇಡ.
ಮಾಮ ಮಾಡಿ. ಹಾ ಮಾಮ ಮಾಡಿ.
ಏ ಏನು ಮಾಡ್ತಾರ ನಿನ್ನ ಕೊಡಿ.
ಮಾಮ ಆಶೀರ್ವಾದ ಮಾಡಿ.
ಆಶೀರ್ವಾದ ಕೇಳೋ ಪದ್ಧತಿ ನಿಂದಿದು. ಏ ಅವನಂಗೆ ತಮ್ಮ ಹೆಸರು?
ಇಕ್ಕಿವ.
ಹಾಂ?
ಇಕ್ಕಿವ.
ಈಕಿವ? ಓ, ನಿನಗೆ ಅಕ್ಕ ಅನ್ಬೇಕು ಏನು ಅಣ್ಣ ಅನ್ಬೇಕು, ಒಂದು ದಿಕ್ಕು ತೋರಿಸುವ ನನಗೆ. ಏನು ಅನ್ಬೇಕು ನಿನಗೆ? ಇಕ್ಕಿವ.
ಆ.
ಹ್ಞೂ. ಓ ಇಕ್ಕಿವ.
ಹ್ಞೂ ಹೇಳಿ ಮಾಮ.
ನೀ ಎದಕ್ಕೆ ಬಂದಿ ಇಲ್ಲಿ? ಇಲ್ಲಿ ಆಡಿಷನ್ ನಡಕತೈತಿ, ನಿಮಗೆಲ್ಲ ಪ್ರವೇಶವಿಲ್ಲ, ಆಮೇಲೆ ಬರ್ರಿ ನೀವು.
ಯಾಕೆ ಮಾಮ ನಂದು ಹಿಡಿಸುವ?